ನಮಸ್ತೆ. ನಮ್ಮ ತರಗತಿಯ ಅಭ್ಯರ್ಥಿ ಒಬ್ರು ಹೀಗೆ ಶೇರ್ ಮಾಡಿದ್ರು. ಕ್ಲಾಸೆಲ್ಲ ಮುಗಿದ ಮೇಲೆ ಅವರಿಗೆ, ಇವಾಗ ನಾನು ತುಂಬಾ ಖುಷಿಯಾಗಿದ್ದೀನಿ, ಮುಂಚೆ ನಾನು ಏನ್ ಯೋಚನೆ ಮಾಡ್ತಿದ್ದೆ ಅಂದ್ರೆ, ದಿವಸ ಬಸ್ ಮೇಲೆ ಹೋಗ್ತಾ ಇದ್ದೆ, ಅವಾಗ ನನಗೆ ಕಾಯಂ ಒಂದೇ ಯೋಚನೆ ಬರೋದು, ಈ ಬಸ್ ಆಕ್ಸಿಡೆಂಟ್ ಆಗ್ಬಿಡ್ಬೇಕು, ಆಮೇಲೆ ಯಾರಿಗೂ ಏನಾಗ್ಬಾರ್ದು, ನಾನು ಮಾತ್ರ ಸತ್ತು ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ ಅಂತ. ಅಂದ್ರೆ ಅವರಿಗೆ ತಾನಾಗಿ ಸ್ವತಃ ಸೂಯಿಸೈಡ್ ಮಾಡ್ಕೊಂಡು ಸಾಯೋದಕ್ಕಿಂತ ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋಗೋದು ಸ್ವಲ್ಪ ಒಳ್ಳೆಯದು ಅಂತ ಹಾಗೆ ಯೋಚನೆ ಮಾಡ್ತಿದ್ರು ಅಂತ. ಅಂತೂ ಅವರ ಮನಸ್ಸಿನಲ್ಲಿ ಏನೋ ಮಾತು ನಡೀತಾ ಇತ್ತು ಅಂದ್ರೆ, ಆದಷ್ಟು ಬೇಗ ಈ ಪ್ರಪಂಚದಿಂದ ಕಳಚಿಕೊಳ್ಳಬೇಕು ಅಂತ ಮಾತು ನಡೀತಾ ಇತ್ತು. ಇದನ್ನ ಬೇರೆ ಬೇರೆ ತರಹದಲ್ಲಿ ನಮ್ಮ ಮನಸ್ಸು ಹೇಳ್ತಾ ಇರುತ್ತೆ ಬಹಳಷ್ಟು ಜನಕ್ಕೆ. ಈ ಪ್ರಪಂಚದಿಂದ ಕಳಚ್ಕೊಳ್ಳೋಣ ಅಂತ ಕೆಲವರಿಗೆ ಹೇಳಿದ್ರೆ, ಕೆಲವರಿಗೆ ಈ ಆಫೀಸಿಂದ ಕಳಚ್ಕೊಳ್ಳೋಣ ಅಂತ ಹೇಳುತ್ತೆ, ಇನ್ ಕೆಲವರಿಗೆ ಈ ಫ್ಯಾಮಿಲಿಯಿಂದ ಕಳಚ್ಕೊಳ್ಳೋಣ ಅಂತಾನು ಹೇಳ್ತಿರಬಹುದು. ಹೀಗೆ ಅಂದ್ರೆ ಯಾವಾಗ್ಲೂ ನಮ್ಮ ಮನಸ್ಸು ನಮಗೆ ಶಕ್ತಿ ಕೊಡುವ ಮಾತುಗಳನ್ನಾಡುವುದರ ಬದಲು ನಮ್ಮ ಶಕ್ತಿಯನ್ನ ಕುಂದಿಸುವ ಮಾತುಗಳನ್ನ ಆಡ್ತಾ ಇರುತ್ತೆ. ನಮ್ಮ ಒಳಗಡೆ ನಡೆಯುವ ಯೋಚನೆಗಳು ಅಂತ ಹೇಳ್ತೀವಲ್ಲ, ಅದೆಲ್ಲ ನಿಜವಾಗಿ ನಮ್ಮ ಒಳಗಡೆಗೆ ಸೃಷ್ಟಿ ಆಗ್ತಾ ಇರುವಂತಹ ಮಾತುಗಳು. ನಾವು ಬೇರೆಯವ್ರ ಜೊತೆಗೆ ಮಾತಾಡುವುದರ ಬದಲಿಗೆ ನಮ್ಮ ಜೊತೆಗೆ ನಾವೇ ಮಾತಾಡ್ಕೊಳ್ತಾ ಇರ್ತೀವಿ. ಇದಕ್ಕೆ ಇಂಟರ್ನಲ್ ಡೈಲಾಗ್ ಅಂತ ಕರೆಯೋಣ. ಈ ಇಂಟರ್ನಲ್ ಡೈಲಾಗ್ ಏನಾದ್ರೂ ಪಾಸಿಟಿವ್ ಆಗಿದ್ರೆ, ಅಂದ್ರೆ ನಿಮ್ಗೆ ನಿರಂತರವಾಗಿ ಅದು ಧನಾತ್ಮಕವಾದ ಮಾತುಗಳನ್ನ ಆಡ್ತಾ ಇದ್ರೆ ನಿಮ್ಮ ಶಕ್ತಿ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗತ್ತೆ. ಬಟ್ ನೀವು ಆ ನಕಾರಾತ್ಮಕ ಮಾತುಗಳನ್ನ ಕಂಟಿನ್ಯೂಸ್ ಆಗಿ ನಿಮ್ಮ ಒಳಗಡೆಗೆ ಕೇಳುವ ತರಹ ತುಂಬಾ ಜನ ರೂಢಿ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಅದು ಬಹಳ ದಿವಸದಿಂದ ಗೊತ್ತಿಲ್ಲದೆ ಅಭ್ಯಾಸವಾಗತ್ತೆ. ಅಕಸ್ಮಾತ್ ನಿಮಗೂ ಆ ತರ ಯೋಚನೆಗಳಿದ್ರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ನೀವು ಈ ಸಿಸ್ಟಮ್ ಅನ್ನ ನೀಟಾಗಿ ಅನುಸರಿಸಿದ್ರೆ ನಿಮ್ಮ ಒಳಗಿನ ಈ ನಕಾರಾತ್ಮಕ ಮಾತುಗಳ ಬದಲಿಗೆ ಧನಾತ್ಮಕ ಮಾತುಗಳನ್ನ ಖಂಡಿತವಾಗಿ ಕೇಳಲಿಕ್ಕೆ ಸಾಧ್ಯವಾಗತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋಗೆ, ಮತ್ತೆ ನಿಮ್ಮ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳು ನಿಮ್ಗೆ ಗೊತ್ತಾಗೋದಕ್ಕೆ ದಾರಿ ಆಗತ್ತೆ. ಓಕೆ, ಚಿಕ್ಕದಾಗಿ ನೋಡ್ತಾ ಬರೋಣ. ಸೊ ಮೊದಲನೇದಾಗಿ ಈ ಒಳಗಿನ ಮಾತುಗಳು ಅಂದ್ರೆ ಏನು ಅಂದ್ರೆ, ಎಸ್, ಕಂಟಿನ್ಯೂಸ್ ಆಗಿ ಒಂದು ಥಾಟ್ ನಡೀತಾ ಇರುತ್ತೆ ಮನಸ್ಸು ಒಳಗಡೆಗೆ. ಸೊ ಇದಕ್ಕೆ ಮುಖ್ಯವಾದಂತಹ ಕಾರಣಗಳಂದ್ರೆ, ನಮಗೆ ಚಿಕ್ಕಂದಿನಿಂದ ಬಹಳ ಸಾರಿ ನಾವು ಬೈಸಿಕೊಂಡು, ಅವಮಾನ ಮಾಡಿಸಿಕೊಂಡು, ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡಿದ್ದನ್ನ ಕೇಳಿ ಕೇಳಿ ಅವೆಲ್ಲ ಅನುಭವಗಳು, ನಮ್ಮ ಇಲ್ಲಿಯವರೆಗಿನ ಜೀವನದ ಏರುಪೇರುಗಳು, ಸೋಲುಗಳು, ಇದೆಲ್ಲ ಸೇರಿ ಸಂಗ್ರಹವಾಗಿ ನಮ್ ಜೊತೆಗೆ ಕಂಟಿನ್ಯೂಸ್ ಆಗಿ ಒಂದಲ್ಲ ಒಂದು ಈ ತರಹ ಹ್ಮ್ ಕಣ್ ಡೈಲಾಗ್ ಅನ್ನ ನಡೆಸ್ತಿರುತ್ತೆ. ಸೊ ಇದು ನಮ್ಗೆ ಮುಖ್ಯವಾಗಿ ಗೊತ್ತಾಗ್ಬೇಕಾಗಿದ್ದೇನೆಂದ್ರೆ, ನಾವು ನಮ್ಮ ಯೋಚನೆಗಳಲ್ಲ, ಬದಲಿಗೆ ನಾವು ನಮ್ಮ ಯೋಚನೆಯನ್ನ ಗಮನಿಸುತ್ತಾ ಇರುವವರು ಅಂತ. ಇದು ಬಹಳ ಮುಖ್ಯವಾದಂತಹ ಸೂಚನೆ. ಆ ವಿಷಯ ನಾವು ತಿಳ್ಕೊಬೇಕಾಗಿದ್ದು. ಬಹಳ ಸಾರಿ ನಾವ್ ಏನ್ ತಿಳ್ಕೊಳ್ತೀವಿ ಅಂದ್ರೆ, ಆ ಯೋಚನೆಗಳೇ ಜೊತೆಗೇನೆ ಮಗ್ನವಾಗಿ ಬಿಡ್ತೀವಿ. ನಾವು ಸುಖ ಪಡ್ತಿದ್ದೀವಿ ಅಂತ ಹೇಳ್ತೀವಲ್ಲ, ಈಗ ಏನೋ ಒಂದು ಒಳ್ಳೆ ಸ್ವೀಟ್ ತಿಂದ್ರೆ ಸುಖ ಆಯ್ತು ಅಂದ್ಕೊಳ್ಳಿ, ನಾವು ವಾಸ್ತವಿಕವಾಗಿ ನಾನ್ ಸುಖ ಪಟ್ಟೆ ಅಂತ ಹೇಳ್ತೀವಲ್ಲ, ನಿಜವಾಗಿ ನಾನು ಸುಖ ಪಟ್ಟಿದ್ದಲ್ಲ, ಸುಖ ಪಟ್ಟಿದ್ದು ಶರೀರ, ಶರೀರ ಸುಖ ಪಟ್ಟಿದ್ದನ್ನ ನಾನು ಗಮನಿಸಿದೆ. ಗಮನಿಸಿದೆ ಅಂದ್ರೇನು? ಅರಿವು, ಅರಿತುಕೊಂಡೆ, ಅವೇರ್ನೆಸ್ ಅಂತ ಕರಿತೀವಲ್ಲ, ಇದಕ್ಕೆ ಪ್ರಜ್ಞೆ ಅಂತ ಕರಿತೀವಿ. ವಾಸ್ತವಿಕವಾಗಿ ಮನುಷ್ಯನ ಅಥವಾ ವ್ಯಕ್ತಿಯ ವ್ಯಕ್ತಿತ್ವ ಅನ್ನೋದು ಆ ಪ್ರಜ್ಞೆ, ಅವನೇ ಪ್ರಜ್ಞೆ ಅಂದ್ರೆ ಅದು. ಆದ್ರೆ ನಾವು ಆ ಪ್ರ ನಾವು ಶರೀರ ಸುಖ ಪಡ್ತಾ ಇದೆ ಅನ್ನುವುದನ್ನ ಗಮನಿಸ್ತಾ ಇದ್ದೀವಿ ಅನ್ನೋದು ಗೊತ್ತಾಗದೆ ನಾವು ನಾನೇ ಸುಖ ಪಡ್ತಿದ್ದೀವಿ ಅಂತ ಅಂದ್ಕೊಳ್ತೀವಿ. ಇದು ಯಾಕೆ ಹೇಳ್ದೆ ಅಂದ್ರೆ, ಈ ಯೋಚನೆಗಳೆಲ್ಲ ನಕಾರಾತ್ಮಕವಾದ ಏನು ಡೈಲಾಗ್ ಇದೆಯಲ್ಲ, ಈ ಡೈಲಾಗು ವಾಸ್ತವಿಕವಾಗಿ ನಾವು ಗಮನಿಸ್ತಾ ಇದ್ದೀವಿ. ಆದ್ರೆ ಏನಂತ ತಿಳ್ಕೊಳ್ತೀವಿ ಅಂದ್ರೆ, ನಾನ್ ಈ ತರ ಯೋಚನೆ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ತೀವಿ. ಸೊ ಹಾಗಾಗಿ ಈ ಇಂಟರ್ನಲ್ ಡೈಲಾಗ್ ಅನ್ನ ಹೇಗೆ ನಾವು ಶಮನ ಮಾಡಬಹುದು ಅನ್ನೋದನ್ನ ಸ್ವಲ್ಪ ನೋಡ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಒಂದಿಷ್ಟು ಎಕ್ಸಾಂಪಲ್ಸ್ ನೋಡೋಣ. ಆ ನನಗೆ ಆ ನಾನು ಅಷ್ಟೆಲ್ಲ ಆ ಯೋಗ್ಯವಾದ ವ್ಯಕ್ತಿ ಅಲ್ಲ, ನಾನು ಲೈಫಲ್ಲಿ ಖಂಡಿತ ಸಕ್ಸಸ್ ಆಗಕ್ ಆಗೋದಿಲ್ಲ, ಯಾಕೆಂದ್ರೆ ಯಾವತ್ತೂ ಇಲ್ಲಿವರೆಗೆ ಸಕ್ಸಸ್ ಆಗಿಲ್ಲ. ಮತ್ತೆ ಈ ಮಾ ಈ ಮಾತು ಬಂದ್ರೆ ನಾನು ಯಾವಾಗ್ಲೂ ಸಕ್ಸೀಡ್ ಆಗೋದಿಲ್ಲ ಅಂತ ಮನಸ್ಸಲ್ಲಿ ಅನ್ನಿಸಿದ್ರು ಸಾಕು, ಅದಕ್ಕೆ ಬೇಕಾದ ಬಹಳಷ್ಟು ಕಾರಣಗಳನ್ನ ನಮ್ಮ ಮನಸ್ಸು ಕೊಡ್ಲಿಕ್ಕೆ ಶುರುವಾಗತ್ತೆ. ನನಗೆ ಮತ್ತೆ ಫೇಲ್ ಆದ್ರೆ ಏನಾಗತ್ತೆ, ಇದೇ ತರ ಯೋಚನೆ ಮಾಡ್ತಾ ಇರೋದು. ಹ್ಮ್ ಈ ಈ ಇಂತಹ ಎಕ್ಸಾಂಪಲ್ಸ್, ಈ ತರಹದ ಬೇರೆ ಬೇರೆ ಯೋಚನೆಗಳಿದೆಯಲ್ಲ, ಅದೇ ನಾನು ಅವಾಗ ಹೇಳ್ದಾಗೆ ಆದಷ್ಟು ಬೇಗ ಸತ್ತು ಹೋಗ್ಬಿಡ್ಬೇಕು, ಈ ತರ ಯೋಚನೆಗಳೆಲ್ಲ ಏನಂದ್ರೆ ಓಲ್ಡ್ ಪ್ರೋಗ್ರಾಮ್ಸ್. ಅಂದ್ರೆ ಇಷ್ಟು ದಿವಸ ನಾವು ಅನುಭವ ಮಾಡಿಕೊಂಡು ರೂಢಿ ಮಾಡಿಕೊಂಡು ಬಂದಿರುವುದರಿಂದ ಬರ್ತಾ ಇರೋದದು. ಸೊ ಹಾಗಾಗಿ ಅದೇ ಸತ್ಯ ಅಲ್ಲ. ಈಗ ಏನ್ ಕಲಿಬೇಕು ಅಂದ್ರೆ, ಈ ನಕಾರಾತ್ಮಕ ಡೈಲಾಗ್ಗಳನ್ನ ಶಮನ ಮಾಡ್ಲಿಕ್ಕೆ, ಶಾಂತಿ ಮಾಡ್ಲಿಕ್ಕೆ ಕಲಿಬೇಕು. ಯಾಕೆ ಅಂದ್ರೆ ಅದಿಲ್ಲದೆ ಇದ್ರೆ ನಮ್ಗೆ ಜೀವನದಲ್ಲಿ ಎಲ್ಲಾ ಜಾ ಎಲ್ಲಾ ಏರಿಯಾಗಳಲ್ಲಿ ಎಫೆಕ್ಟ್ ಆಗುತ್ತಿದಲ್ವಾ. ಈಗ ಉದಾಹರಣೆಗೆ ಮಾನಸಿಕವಾಗಿ ಆ ಈ ತರಹ ತುಂಬಾ ಡಿಪ್ರೆಷನ್ನು, ತುಂಬಾ ಟೆನ್ಷನ್ನು ಜಾಸ್ತಿ ಆಗತ್ತೆ. ಅದೇ ತರಹ ಫಿಸಿಕಲಿ ನಿಧಾನಕ್ಕೆ ನಮ್ಮ ಈ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆಗತ್ತೆ ತಕ್ಷಣ ಅಲ್ವಾ. ನೆಗೆಟಿವ್ ಥಾಟ್ಸ್ ಯಾವಾಗ ಬಂತು ಆಗ ಒಂದು ಭಯ ಬಂದ ಹಾಗೆ ಇಮಿಡಿಯೇಟ್ ಆಗಿ ಒತ್ತಡದ ಹಾರ್ಮೋನುಗಳು ರೈಸ್ ಆಗ್ಬಿಡೋದ್ರಿಂದ ನಮ್ಮ ಶರೀರದ ಮೇಲೆ ಅದು ದೀರ್ಘಕಾಲ ನಮ್ಮ ಒತ್ತಡದ ಹಾರ್ಮೋನ್ ಕೆಲಸ ಮಾಡ್ತಾ ಇದ್ರೆ ಶರೀರದ ಎಲ್ಲ ಅಂಗಗಳು ಕೂಡ ನಿಧಾನಕ್ಕೆ ಕೆಲಸ ಮಾಡೋದನ್ನ ಹ್ಮ್ ಡಿಸ್ಟರ್ಬ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಗ್ಯಾಸ್ಟ್ರಿಕ್ ಬರುತ್ತೆ ಅಂತಾರಲ್ಲ, ಈ ಒತ್ತಡವನ್ನ ಜಾಸ್ತಿ ಮಾಡ್ಕೊಂಡ್ರೆ ನ್ಯಾಚುರಲ್ ಆಗಿ ಒತ್ತಡದ ಹಾರ್ಮೋನ್ ಜಾಸ್ತಿ ಆಗೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡುತ್ತೆ. ಸೊ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ದಿವಸದಿಂದ ದಿವಸಕ್ಕೆ ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ನಾವು ಜೀವನದಲ್ಲಿ ಆ ಜೀವನವನ್ನ ನೋಡುವ ದೃಷ್ಟಿಕೋನನೇ ಬೇರೆ ಬೇರೆ ತರ ಆಗ್ಬಿಡುತ್ತೆ. ಕಪ್ಪು ಕನ್ನಡಕ ಹಾಕೊಂಡು ನೋಡಿದ ಹಾಗೆ ಕನ್ನಡಕ ತೆಗೆದಿಲ್ಲ ಏನ್ ಮಾಡಿದ್ರು ಪ್ರಪಂಚ ಎಲ್ಲ ಕತ್ತಲೆಯಾಗಿ ಕಾಣುತ್ತೆ, ಬಿಸಿಲಿದೆ ಆದ್ರೆ ಆ ಕನ್ನಡಕ ಹಾಕೊಂಡಿದ್ರಿಂದ ಬೆಳಕೇ ಇಲ್ಲ ಅನ್ನುವ ಹಾಗೆ ತುಂಬಾ ಕತ್ತಲು ಕತ್ತಲು ಅಂತ ಅನ್ಸುತ್ತೆ. ಈ ತರಹ ನಮ್ಮ ಬದುಕಾಗ್ಬಿಟ್ಟಿರತ್ತೆ. ಯಾಕೆ ಅಂದ್ರೆ ನಾವು ಪ್ರಪಂಚವನ್ನ ನಮ್ಮ ದೃಷ್ಟಿಯಿಂದ ಅಂದ್ರೆ ನಮ್ಮ ಸ್ವಂತ ದೃಷ್ಟಿಯಿಂದ ನೋಡೋದಿಲ್ಲ, ಬದಲಿಗೆ ನಮ್ಮ ಮನಸ್ಸಿನಲ್ಲಿ ಏನು ಯೋಚನೆಗಳು ನಡೀತಾ ಇದೆಯೋ, ಯಾವ ಮಾತುಗಳು ನಡೀತಾ ಇದೆಯೋ ಅದರ ಆಧಾರದ ಮೇಲೆ ನಡೀ ಮಾತು ಆ ಪ್ರಪಂಚವನ್ನ ನೋಡ್ತೀವಿ. ಅದರಿಂದ ನಮ್ಮ ಮನಸ್ಸು ಏನ್ ಯೋಚನೆಗಳು ಮಾಡ್ತಾ ಇದೆಯಲ್ಲ, ಆ ಯೋಚನೆಗಳೇ ಪ್ರಪಂಚದ ತುಂಬಾ ಎಲ್ಲ ಕಣ್ ಕಾಣಿಸಿದ ಹಾಗೆ ಅನ್ಸುತ್ತೆ ನಮಗೆ. ಹೌದು, ಅಂದ್ರೆ ಒಬ್ಬ ಉದಾಹರಣೆಗೆ ಒಬ್ಬ ಆರೋಗ್ಯದ ಬಗ್ಗೆ ತುಂಬಾ ಹೆದರ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೇನ್ ಕಾಣಿಸುತ್ತೆ ಅಂದ್ರೆ ಪ್ರಪಂಚದಲ್ಲಿರುವವರು ಎಲ್ಲರೂ ಕೂಡ ಆರೋಗ್ಯಕ್ಕೋಸ್ಕರನೇ ಒದ್ದಾಡ್ತಿದ್ದಾರೆ ಅಂತ ಕಾಣಿಸುತ್ತೆ. ಯಾರಾದ್ರೂ ಹೊಟ್ಟೆಪಾಡಿಗೆ ಕಷ್ಟಪಡ್ತಾ ಇದ್ದವನಿದ್ರೆ ಅವನಿಗೆ ಇಡೀ ಪ್ರಪಂಚ ಹೊಟ್ಟೆಪಾಡಿಗಾಗಿ ಕಷ್ಟಪಡ್ತಾ ಇದೆ ಅನ್ನೋ ತರಹ ಕಾಣಿಸುತ್ತೆ. ಹಾಗೆ ನಮ್ಮ ಒಳಗಡೆಗೆ ಏನಿದೆಯಲ್ಲ ಅದೇ ನಮ್ಮ ಹೊರಗಡೆಯ ಪ್ರಪಂಚವಾಗಿ ಕಾಣಿಸುತ್ತೆ. ಸೊ ಮೊದಲನೇದಾಗಿ ಇದರಿಂದ ನಾವು ಹೊರಗಡೆಗೆ ಬರೋದಕ್ಕೆ ಫಸ್ಟ್ ಇದು ಗೊತ್ತಾಗ್ಬೇಕು. ನಾನು ಹೇಳಿದಾಗೆ ನಾವು ಪ್ರಜ್ಞೆ ಅನ್ನುವುದು ಅರಿತುಕೊಳ್ಬೇಕು ಅಂತ. ಅದಕ್ಕೆ ಒಂದ್ ಸ್ವಲ್ಪ ಸ್ಟಾಪ್ ಮಾಡೋದನ್ನ ಕಲ್ತ್ಕೋಬೇಕು. ಸ್ಟಾಪ್ ಮಾಡೋದನ್ನ ಕಲ್ತ್ಕೋಬೇಕಂದ್ರೆ ಆ ಏನೇನೋ ಮನಸ್ಸು ಓಡ್ತಾ ಇದೆಯಲ್ಲ, ಆಗ ಒಂದ್ ಸ್ವಲ್ಪ ಹೊತ್ತು ಗಮನಿಸುವುದನ್ನ ಅಭ್ಯಾಸ ಮಾಡ್ಬೇಕು. ಈಗ ಉದಾಹರಣೆಗೆ ಆ ನಾನು ಇದನ್ನೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಏನೋ ಒಂದು ಯೋಚನೆ ಬರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಹಾ ಹಾ ನನಗೆ ಹೀಗೆ ಅನ್ನಿಸ್ತಾ ಇದೆ ಅನ್ನೋದನ್ನ ಗಮನಿಸಿಕೊಳ್ಬೇಕು. ಮತ್ತೆ ಅದನ್ನ ಆ ಒಂದು ಸಣ್ಣ ನೋಟ್ ಪುಸ್ತಕ ಇಟ್ಕೊಂಡು ಚಿಕ್ಕದಾಗಿ ನೋಟ್ ಮಾಡ್ಕೊಂಡ್ಬಿಟ್ರೆ ಒಳ್ಳೇದು. ಯಾಕೆ ಅಂದ್ರೆ ಆ ನಾವು ಇದನ್ನ ಕೆಲವು ದಿವಸ ಮಾಡಿದ್ರೆ, ಒಂದ್ ವಾರ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಕೆಲವಷ್ಟು ಯೋಚನೆಗಳು ಪುನರಾವರ್ತನೆಯಾಗುವುದು ನಿಮ್ಮ ಗಮನಕ್ಕೆ ಬರುತ್ತೆ. ಈಗ ಉದಾಹರಣೆಗೆ ನೀವೇನೋ ಕೆಲಸ ಮಾಡುವಾಗ ಆ ಇದೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಕಾಣುತ್ತೆ ಇವತ್ತು ಅಂತ ಅನ್ಸಿದ್ರೆ ಅಂತ ಯೋಚನೆಗಳು ತುಂಬಾ ಸಾರಿ ಬ ಈ ತರ ಕೆಲವಷ್ಟು ಆ ನೆಗೆಟಿವ್ ಡೈಲಾಗ್ ನಮ್ಮ ಒಳಗಡೆಗೆ ತುಂಬಾ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನ ಅಬ್ಸರ್ವ್ ಮಾಡೋದ್ರಿಂದನೇ ನಮ್ಗೆ ಬಹಳಷ್ಟು ಬಿಡುಗಡೆ ಆಗ್ಬಿಡುತ್ತೆ. ಆಮೇಲೆ ರೀಪ್ಲೇಸ್ ಮಾಡೋದು ಆಲ್ಮೋಸ್ಟ್ ಸುಲಭ. ಯಾಕೆಂದ್ರೆ ಅದು ನಮಗೆ ಗೊತ್ತಾದ್ರೆ ಸರಿಯಾದ ಹಂತದಲ್ಲಿ ಎಸ್ ಇಲ್ಲ ಇಲ್ಲ ನಾನು ಇವಾಗ ಹ್ಮ್ ಚೆನ್ನಾಗಿ ಮಾಡ್ತೀನಿ ಅಂತ ಆ ರೀಪ್ಲೇಸ್ ಮಾಡೋದು. ಅಕಸ್ಮಾತ್ ನಾನು ಫೇಲ್ ಆದ್ರೂ ಕೂಡ ಇದರಿಂದ ಒಂದು ಹೊಸದನ್ನ ಕಲ್ತ್ಕೊಳ್ತೀನಿ, ಈ ತರ ಪಾಸಿಟಿವ್ ಆಗಿ ನಮ್ಮನ್ನ ಆ ಫ್ರೇಮ್ ಮಾಡ್ಕೊಳ್ಳೋದು. ಇಲ್ಲದೆ ಇದ್ರೆ ಪ್ರೆಸೆಂಟ್ ಟೆನ್ಸ್ ಅಫರ್ಮೇಷನ್ಸ್ ಅಂದ್ರೆ I am going stronger every day, yes ದಿವಸದಿಂದ ದಿವಸಕ್ಕೆ ನನಗೆ ಶಕ್ತಿ ಜಾಸ್ತಿ ಬರ್ತಾ ಇದೆ. ಸೊ ಈ ತರಹ ನಮ್ಮ ಅಫರ್ಮೇಷನ್ಸ್ ಅನ್ನ ರೀಪ್ಲೇಸ್ ಮಾಡಬಹುದು. ಯಾವಾಗ ನಾವು ಗಮನಿಸಿಕೊಳ್ತೀವಿ ಆವಾಗ ರಿಫ್ರೇ ಅದನ್ನ ರೀಪ್ಲೇಸ್ ಮಾಡೋದು ತುಂಬಾ ಸುಲಭ. ಬಹಳ ಮುಖ್ಯವಾಗಿದ್ದು ನಾವು ಪಾಸಿಟಿವ್ ಇನ್ಪುಟ್ ಅನ್ನ ನಮ್ಮ ಮನಸ್ಸಿಗೆ ಮಾಡ್ತಾ ಹೋಗ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಅಲ್ವಾ? ಯಾಕಂದ್ರೆ ನಮ್ಮ ಎಲ್ಲ ನೆಗೆಟಿವ್ ಡೈಲಾಗು ನಮ್ಮ ಒಳಗಡೆ ಸೃಷ್ಟಿಯಾಗಿದ್ದಲ್ಲ. ಅಫ್ಕೋರ್ಸ್ ನಮ್ಮ ಒಳಗಡೆಗೆ ಅದಕ್ಕೊಂದು ಶೇಪ್ ಕೊಟ್ಟಿದೆ, ಆದ್ರೆ ಆ ನೆಗೆಟಿವ್ ಡೈಲಾಗು ಕ್ರಿಯೇಟ್ ಆಗ್ಲಿಕ್ಕೆ ಕಾರಣ ಹೊರಗಡೆಯಿಂದ ಬಂದ ಯಾವುದೋ ಇನ್ಪುಟ್ ಅಲ್ವಾ? ಅಂದ್ರೆ ಯಾರೋ ನಮ್ಗೆ ಚಿಕ್ಕಂದಿನಲ್ಲಿ ನೀನು ದಡ್ಡ ಅಂತ ಬೈದ್ರು ಫಾರ್ ಎಕ್ಸಾಂಪಲ್, ಆ ಇನ್ಪುಟ್ ಏನಾಯ್ತು, ನನ್ನ ಒಳಗಡೆಗೆ ಒಂದು ರಿಯಾಕ್ಷನ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟು ನಾನ್ ದಡ್ಡ ಇದ್ದೀನಿ ಅಂತ ಒಂದು ಡೈಲಾಗ್ ಕ್ರಿಯೇಟ್ ಆಗಿದೆ.
ಅಲ್ವಾ? ಹಾಗೆ ನಮ್ಮ ಒಳಗಡೆಯಲ್ಲಿರುವ ಎಲ್ಲ ಡೈಲಾಗು ಕೂಡ ಹೊರಗಡೆಯಿಂದ ಟ್ರಿಗ್ಗರ್ ಆಗಿದೆ. ಆದ್ರಿಂದ ಹೊರಗಡೆಯಿಂದ ತುಂಬಾ ಪಾಸಿಟಿವ್ ಇನ್ಪುಟ್ ಬಹಳ ಮುಖ್ಯವಾಗಿದ್ದು, ಇದು ಒಂದ್ಸಾರಿ ಮಾಡ್ಬಿಟ್ರೆ ಆಗೋದಿಲ್ಲ. ಬಹಳ ಜನಕ್ಕೆ ಇದೊಂದು ಸಮಸ್ಯೆ ಏನಂದ್ರೆ, ನಾನು ಓದಿದ ಪುಸ್ತಕನ ಇನ್ಯಾಕೆ ಓದೋದು ಅಂತ ಅಂದ್ಕೊಳ್ತಾರೆ. ಆ ಹಾಗಾದ್ರೆ ಆ ಪ್ರೊ ಇಡೀ ಪುಸ್ತಕವನ್ನ ರೀಪ್ರೊಡ್ಯೂಸ್ ಮಾಡಿ ನೀವು ತಿರ್ಗಾ ಕೂತ್ಕೊಂಡು ಬರೀರಿ ಅಂದ್ರೆ ಆಗೋದಿಲ್ಲ ಅಲ್ವಾ? ಅಂದ್ರೆ ಏನು, ಅದು ನಮ್ಗೆ ಇನ್ಫಾರ್ಮೇಶನ್ ಒಳಗಡೆ ಹೋಗಿದೆ, ಆದ್ರೆ ಡೀಪ್ ಆಗಿ ಕೂತ್ಕೊಂಡಿಲ್ಲ. ಅದರಿಂದ ಈ ವಿಡಿಯೋ ತರ ಫಾರ್ ಎಕ್ಸಾಂಪಲ್ ನೀವು ಪದೇ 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 ಮೈಂಡ್ ಪವರ್ ಬಗ್ಗೆ ನಿಮ್ಮ ಪಾಸಿಟಿವ್ ಏನು ಸೆನ್ಸ್ ಇದೆ, ಅದರ ಎಫೆಕ್ಟಿವಿಟಿ ಏನು, ಎಫೆಕ್ಟ್ ಏನಿದೆ, ಇದನ್ನೆಲ್ಲ ಜಾಸ್ತಿ ಜಾಸ್ತಿ ಅಧ್ಯಯನ ಮಾಡಿದಷ್ಟು ನಮ್ಮ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಶರೀರವನ್ನ ಜಾಸ್ತಿ ಅಧ್ಯಯನ ಮಾಡಿದಷ್ಟು ಒಳ್ಳೆ ಡಾಕ್ಟರ್ ಆಗ್ತಾರಲ್ವಾ, ಅದೇ ತರಹ ಮನಸ್ಸನ್ನ ಜಾಸ್ತಿ ಅಧ್ಯಯನ ಮಾಡಿದಷ್ಟು ಮಾನಸಿಕ ಶಕ್ತಿ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಆಧ್ಯಾತ್ಮಿಕ ನೆಲೆಯಿಂದ ನೀವು ಮನಸ್ಸನ್ನ ಅಧ್ಯಯನ ಮಾಡಿದಷ್ಟು ಮನಸ್ಸಿನ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. Because ಆಧ್ಯಾತ್ಮಿಕತೆಯ ವಿಷಯದಲ್ಲಿ ಹೇಳ್ಬೇಕಂತಂದ್ರೆ ಇದು ಅನ್ಲಿಮಿಟೆಡ್ ಪವರ್, ಇದು ಮಾನಸಿಕವಾದ ಪವರ್ ಅನ್ನೋದು ಅನ್ಲಿಮಿಟೆಡ್ ಪವರ್. ಈವನ್ ಇವಾಗ ಸಾಕಷ್ಟು ಇದು ಎಲ್ಲ ಕಡೆಗೆ ಗಮನಕ್ಕೆ ಬರ್ತಾ ಇದೆ, ಮನಸ್ಸಿನಿಂದ ಏನ್ ಬೇಕಾದ್ರೂ ಪಾಸಿಬಲ್ ಇದೆ ಅಂತ ಹೇಳಿ. ಬಟ್ ಅದನ್ನ ಅಧ್ಯಯನ ಮಾಡಿದಷ್ಟು ಅದರ ಸತ್ಯಾಸತ್ಯತೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು ಒಂದು ಶುರು ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಖಂಡಿತ ಬೇಕಾದ ಹಾಗೆ ಬದಲಾಗಬಹುದು. ಅಫ್ಕೋರ್ಸ್ ಈ ನಕಾರಾತ್ಮಕ ಮಾತುಗಳೇನಿದೆ ಇದು ನಮ್ಗೆ ಶತ್ರು ಅಲ್ಲ, ಇದು ಇದು ನಮ್ಮ ಒಂದು ಭಾಗ. ಬಟ್ ಅದು ಸ್ವಲ್ಪ ಗಾಯ ಇದ್ದ ಹಾಗೆ, ಗಾಯ ತೆಗೆದುಹಾಕಕ್ಕೆ ಬರೋದಿಲ್ಲ, ಗಾಯವನ್ನು ವಾಸಿ ಮಾಡ್ಬೇಕಷ್ಟೇ. ಆಮೇಲೆ ನಿಮ್ ಬಗ್ಗೆ ನೀವು ತುಂಬಾ ಕರುಣೆಯಿಂದ ವರ್ತಿಸ್ಬೇಕು ಅಂತ. ಕರುಣೆಯಿಂದ ಅಂದ್ರೆ ನೀ ನೀವು ಇನ್ನು ಯಾಕೆ ಬದಲಾಗ್ತಿಲ್ಲ, ನಾನು ಇನ್ನು ಯಾಕೆ ಇದು ಹೋಗ್ತಿಲ್ಲ ಅಂತ ಸಿಟ್ಟು ಮಾಡಿಕೊಂಡು ಗಡಿಬಿಡಿ ಮಾಡಿಕೊಂಡು ಫೋರ್ಸ್ ಮಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಅರಿವಿನಿಂದ ಮಾತ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಯಾವಾಗ ಭೀತಿ ಬರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಧೈರ್ಯದ ಭಾವನೆ ಇಂದ ರಿಪ್ಲೇಸ್ ಮಾಡೋದು. ಸೊ ಯಾವಾಗ ನೀವು ಹೆಚ್ಚು ಈ ಪ್ರಜ್ಞೆಯನ್ನ ಅಭ್ಯಾಸ ಮಾಡ್ತಾ ಹೋಗ್ತೀರಿ, ಪ್ರಜ್ಞೆ ಅಂದ್ರೆ ನಿಮ್ಮನ್ನ ನೀವು ಗಮನಿಸಿಕೊಳ್ಳುವುದನ್ನ ಅಭ್ಯಾಸ ಮಾಡ್ತಾ ಹೋದಷ್ಟು ವಾಸ್ತವಿಕವಾಗಿ ನಿಮ್ಮ ಇಂಟರ್ನಲ್ ಫ್ರೀಡಮ್ ಅನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀರಿ. ನಿಜವಾಗಿ ಬಂಧನ ಅಂದ್ರೆ ನಾವು ಯೋಚನೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ಲಿಕ್ಕೆ ಬರೋದಿಲ್ವಲ್ಲ, ಅದೇ ನಿಜವಾದ ಬಂಧನ. ಅದರಿಂದ ಬಿಡುಗಡೆ ಆದಷ್ಟು ನನ್ಗೆ ಫ್ರೀಡಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ಎಲ್ಲರೂ ಕೂಡ ಮಾಡಬಹುದಾಗಿದ್ದು, ಎಷ್ಟೆಲ್ಲ ಜನ ತುಂಬಾ ನನಗೆ ಮನಸ್ಸಿಗೆ ಗಡಿಬಿಡಿ ಅಂತಾರಲ್ಲ, ಅವರು ಕೂಡ ಮಾಡಬಹುದಾದಂತಹ ಚಟುವಟಿಕೆಗಳಿದು. ಯಾಕೆ ಅಂತಂದ್ರೆ ಎಲ್ಲರಿಗೂ ಕೂಡ ಪ್ರಜ್ಞೆ ಒಂದೇ. ನಾನು ಹೇಳಿದಾಗ ಎಲ್ಲರಿಗೂ ಕೈ ಕಾಲು ಕಣ್ಣು ಮೂಗು ಎಲ್ಲ ಒಂದೇ ತರ ಇರುತ್ತಲ್ವ, ಅದೇ ತರ ಎಲ್ಲರಿಗೂ ಮನಸ್ಸು ಕೂಡ ಒಂದೇ ತರ ಇರುತ್ತೆ. ಆದ್ರಿಂದ ಒಬ್ಬರು ಏನೋ ತನ್ನ ಮನಸ್ಸಿನ ಮೇಲೆ ಏನೋ ಒಂದ್ ಸ್ವಲ್ಪ ಒಳ್ಳೆಯದನ್ನು ಸಾಧಿಸಿದ್ದಾರೆ ಅಂತಂದ್ರೆ ಅದು ಇನ್ನೊಬ್ರಿಗೂ ಕೂಡ ಸಾಧ್ಯ ಇದೆ. ಹಾಗಾಗಿ ಎಲ್ಲರೂ ಕೂಡ ಏನ್ ಸಾಧನೆಯ ಮೂಲಕ ಮಾನಸಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡಿದ್ದಾರೋ ಅದು ನಿಮಗೂ ಕೂಡ ಸಾಧ್ಯ ಇದೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ತುಂಬಾ ಹಾರ್ದಿಕವಾದಂತಹ ಅಭಿನಂದನೆಗಳು. ದಯವಿಟ್ಟು ಮುಂದಿನ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋದಿಂದ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, because ನಿಮ್ಮ ಕಾಮೆಂಟ್ ನನಗೆ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತೆ ಯಾವ ವಿಷಯಗಳ ಬಗ್ಗೆ ನಿಮಗೆ ತಿಳಿಯೋದಕ್ಕೆ ಆಸಕ್ತಿ ಇದೆ ಅಂತ ಕೆಳಗಡೆ ಕಾಮೆಂಟ್ ಮಾಡಿದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾನು ಅದನ್ನ ಕವರ್ ಮಾಡ್ಕೊಳ್ಳೋದಕ್ಕಾಗತ್ತೆ. ತುಂಬಾ ಧನ್ಯವಾದ, ಮತ್ತೆ ಭೇಟಿಯಾಗೋಣ.